ಅಲ್ವೇ ಯವ್ವ, ಎಷ್ಟು ಅಡುಗೆ ಮಾಡ್ಕೊಂಬಂದಾರ ಬೇ. ಇದನ್ನು ತೆಗೆದಿಡುವಷ್ಟೇ ನಂಗೆ ರಗಡಾತ. ಯವ್ವ, ಅಲ್ಲಿ ಆ ಬುಟ್ಟ್ಯಾಗ ಏನೇ ತಂದಾರಲ್ವೇ? ಹೂವು, ಒಂದು ಏನೋ ಸೀರೆ ಐತಿ ಬುಡಕ, ಆ ಸೀರೆ, ಹೂವು, ಹಣ್ಣ ಎಲ್ಲ ತಗೊಂಬಂದಾರ ಬೇ. ಹಾಂ, ಆಕಿಗೆ ಸೀರೆ ಹೂವು ತಲೆಯಾಗ ಇಟ್ಕೊಳಕದು ತೊಗೊಂಬಂದಾರ. ತಲೆಯಾಗ ಇಟ್ಕೋಬಾರ್ದಲ್ಲ, ಅದಕ್ಕೆ ಅವ್ನ ಬುಟ್ಟ್ಯಾಗ ಹಂಗೆ ಇಟ್ಕೊಡ್ತಾರ. ಅದನ್ನ ತಲೆಯಾಗ ಅದು ಇಟ್ಕೋಬಾರ್ದ, ಹೊಸ ಸೀರೆ ಉಟ್ಕೋಬಾರ್ದು. ಈಗ ನಾಲ್ಕರಾಗ ಕಳ್ಳು ಕುಬ್ಸ ಮಾಡಿ ಎಲ್ಲ ಉಟ್ಕೋತಾರಲ್ಲ, ಅದಕ್ಕೆ. ಇನ್ನು ಕಾಯಿಪಲ್ಲೆ ಯಾಕೆ ಬಿಚ್ಚಿಲ್ಲ? ಕಾಯಿಪಲ್ಲೆ ಬೇ ಬಿಚ್ಚಬೇಕು ಬೇ, ಜಾಗಾನ ಹಿಡಿಸ್ವಾತ ಅಡಿಗೆ ಮನ್ಯಾಗ. ಆ ಬುಟ್ಟ್ಯಾಗ ಹಂಗೆ ಇಟ್ಟಂದ ಈ ಬುದ್ರೊಟ್ಟಿ ಬೀರ್ತಿರ್ತಾವಲ್ಲ, ಆವಾಗ ಬಡ ಬಡ ಬಿಚ್ಚಿರಾತಂತೆ. ನಾನು ಬಿಚ್ಚನೇ ಇಲ್ಲ. ಹೌದನ? ಏನು ಒಂದು 5 ಮನೆಗೆ ಕೊಟ್ಟ ಇಟ್ಕೊಂಡ್ಬಿಟ್ರೆ ಒಂದು ವಾರ ಅಂತ ವಾರ, 2 ವಾರ ಅಡುಗೆನ ಮಾಡ್ದಂಗತ್ತ ಮನ್ಯಾಗ. ಪಲ್ಯ ಅಷ್ಟು ಮಾಡ್ದೈತಿ, ರೊಟ್ಟಿ, ಚಪಾತಿ, ಚಕ್ಲಿ, ಕರ್ಚಿಕಾಯಿ, ಕಜ್ಜಾಯ, ಗಾರ್ಗಿ. ಅಯ್ಯೇ, ಇನ್ನು ಈ ಬುಟ್ಟ್ಯಾಗ ಏನು ತುಂಬಿದಾವ ಏನೋ. ಯವ್ವ, ನಾ ಬುಟ್ಟ್ಯಾಗ ನೋಡಿನ ಬೇ, ಜೋಳದ ಬಾನ, ಬುತ್ತಿ ಅನ್ನ, 5 ಥರ ಕಾಯಿಪಲ್ಲೆ ಎಲ್ಲ ರಿಕ್ ರಿಕ್ ತುಂಬೈತಿ ಅದು ಬುಟ್ಟಿ. ಅದಕ್ಕೆ ಯವ್ವ ಇಲ್ಲಿ ಇಡಕ್ಕೆ ಜಾಗ ಇಲ್ಲ, ಈಗ ಬೀರುವಾಗ ಇದನ್ನ ಮಾಡಿರಾತಂತೆ. ಹೌದನ? ನಡಿ. ಏನು ಮಾಡಕತ್ರ ತಂಗಿ? ಅಯ್ಯೋ, ಈ ಮುದುಕಿ ಯಾಕೆ ಬಂತ? ಏನಿಲ್ಲ ಬರ್ರಿ ಅಮ್ಮಾರ, ಎಲ್ಲ ತೆಗೆದಿಟ್ಟು ರೀ. ದೇವ್ರ ಮುಂದೆಲ್ಲ ಒಂದಿಷ್ಟು ನೈವೇದ್ಯ ತೆಗೆದಿಟ್ಟ ಎಲ್ಲ ತೊಗೊಂಬಂದು ರೀ. ತೊಗೊಂಬಂದು ಕಸ ಇಲ್ಲಿ ಇಟ್ಟಿದ್ದೇನೆ ರೀ. ಇನ್ನೂ ಪಲ್ಯ ಅದು ತೆಗೆದಿಡಕ್ಕೆ ಜಾಗ ಇಲ್ಲ, ನಮ್ಮದು ಅಡುಗೆ ಮನೆ ಭಾಳ ಅಟಕ್ರಲ್ಲ, ಹಾಗಾಗಿ ಅಲ್ಲೇ ಬುಟ್ಟ್ಯಾಗ ಇಟ್ಟನ್ರಿ. ಈಗ ಬೀರುವಾಗ ಬೀರುವಾಗ ಬಡ ಬಡ ಹಚ್ಕೊಟ್ರಾತಂತೇಳಿ ಇದನ್ನ ಮಾಡಿದನ್ರಿ. ಹೌದನ ತಂಗಿ, ನೀವು ಒಬ್ಬಾಕೆ ಯಾಕೆ ಅಂತೇಳಿ ನಾನು ಬನ್ನಿವ. ನಡಿ, ನಾನು ಚಟ್ನಿಗಳಿಗೆ ಒಟ್ಟು ಹಚ್ಕೊಡ್ತೇವೆ. ಬ್ಯಾಡ ತಗೋರಿ ಅಮ್ಮಾರ, ನಾ ಹಚ್ಚಿ ಕೊಡ್ತೇವೆ ತಗೋರಿ. ಇರುವಾತ್ ಬಿಡುವ ಪರವ, ನಾವು ಮಾಡ್ತೇವೆ. ಏನು ಪಾಪ ಎಲ್ಲ ಕೆಲಸ ನಿಮ್ಗೆ ಹಚ್ಚಿರ ಹೆಂಗ? ಈಗ ನನ್ನ ಮೊಮ್ಮಗಳು ಒಟ್ಟು ವಜ್ಜೆ ಪಜ್ಜೆ ಎತ್ತದಂಗೆ ಒಟ್ಟು ಒಗಾತಿಂದ ನೋಡ್ಕೊರಿವ. ಒಗಾತಿಂದ ನೋಡ್ಕೋ ಅದು ತಗೋರಿ, ನೀವೇನು ಇದನ್ನ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಹ್ಞೂ ಆಯ್ತು ತಗೋ. ನಡಿ, ಬಡ ಬಡ ಎಲ್ಲ ತಾಟ್ ಮಾಡಿಕೊಡು ನಡಿ. ಈಕೆ ಬುಟ್ಟಿ ಹೊತ್ಕೋತಾಳು, ಅವ್ರ ತಂಗಿ ಒಯ್ತಾಳು, ನಾನು ನೀನು ಇಬ್ರು ಕೂಡ ತಾಟ್ ಮಾಡಿ ಮಾಡಿ ತಾಟ್ ಮಾಡಿ ಮಾಡಿಕೊಡು. ಅಲ್ಬೇವ, ನಾವು ಇದನ್ನ ಮನೆಗೆ ಇಟ್ಕೊಂಡಂದ್ರೆ ಈ ಮುದುಕಿಲ್ ಬಂತಲ್ವೇ. ಅಲ್ಲ, ತಾಟ್ ಮಾಡಿಕೊಡೋಣ ಅಂತ ಎಲ್ಲ ತಾಟ್ ಮಾಡಿಕೊಟ್ಟು ಮನೆ ಊಟಕ್ಕೆ ಇಟ್ಕೊಂಡ್ಬಿಟ್ರೆ ಏನು ಮಾಡೋದು ಬೇ? ಎಲ್ಲ ಖಾಲಿಯಾಗಿ ಹೋಗ್ಬಿಡ್ತೈತೆ ಮಂದಿಗೆ ಕೊಟ್ಟ. ಆ ಮುದುಕಿನ ಹೆಂಗಾರ ಮಾಡಿ ಪುಸಲಾಯಿಸಿ ನಾ ಕಳಿಸ್ತೇನೆ ಗಪ್. ಅಮ್ಮಾರ, ಭಾಳ ದಿವ್ಸಕ್ಕೆ ಬಂದರಿ, ಮೊಮ್ಮಗಳನ್ನ ಮಾತಾಡ್ಸೇನೆ ಇಲ್ಲಿ ಚಂದಮ್ಗೆ. ನಿಮ್ಗೆ ಯಾಕೆ ನಿಗ್ರ, ನಾವೇನು ನಿಗ್ರ ಮಾಡ್ಕೊಲ್ಲ, ಎಲ್ಲರಿಗೂ ನಾವು ಬೀರ್ತೇವಿ. ನೀವು ಆರಾಮ್ ಸರಿ ಹೋಗಿ ಬಿಸಿಲಾಗಿಂದ ಬಂದರ ದನದ ಆಟ ಮಜ್ಜಿಗೆ ಪಜ್ಜಿಗೆ ಕುಡ್ದ ಪಾನಕ ಅದು ಕುಡ್ದ ಕಸ ಆರಾಮ್ ಕುಂಡಿರಿ. ನಾವು ಬೀರಿ ಎಲ್ಲರಿಗೂ ಊಟಕ್ಕೆ ಹಚ್ಚಿ ಬಿಡ್ತೇವ್ರಿ. ಇರುವ ತಗೋರ, ನಾನು ಹಚ್ಚಿ ಕೊಡ್ತೀನಿ. ಬ್ಯಾಡ ತಗೋರಿ ಅಮ್ಮಾರ. ಆಯ್ತು ಬಿಡವಾ, ಇಷ್ಟು ಹೇಳತ್ತೆ ಅಂದ್ಮೇಲೆ ಆಯ್ತು, ನಾನು ಹೋಗ್ತೇನೆ, ನೀವು ಹಚ್ಕೊರಿ. ಹೆಂಗ ಹೋತಲ್ಲ ಮುದುಕಿ? ಹಾ ಬೇ, ಬಡ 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 ಡೇಬುಗಳ ತುಂಬ. ನೀವು ಬುಟ್ಟಿ ಹೊತ್ಕೊಂಡಂಗೆ ಮಾಡ್ರಿ, ನೀನು ಕಲಾವತಿ ತೊಗೊಂಡು ಹೋಗ್ರಿ. ಹ್ಞೂ ಬೇ, ಆಯ್ತು, ಅಷ್ಟೇ ಮಾಡ್ತೇವೆ. ಸ್ವಲ್ಪ ಸಮಯದ ನಂತರ ಊಟ ಉಪಚಾರ ಎಲ್ಲ ಮುಗಿದ ಮೇಲೆ ಅವರ ತಾಯಿ ಮನೆಗೆ ಹೋಗ್ತಿರ್ತಾರೆ. ಆವಾಗ ಶಾರದಾಗೆ, ದುಃಖ ತಡ್ಕೊಳಕ್ ಆಗ್ತಾ ಇರಲ್ಲ. ಯವ್ವ, ಇವತ್ತೊಂದಿನ ಇದ್ದು ಹೋಗ್ರಿ ಬೇ, ಯಾಕೆ ಹಿಂಗ ಹೊಂಟಿದ್ರಿ? ನನಗೆ ನೀವು ಹೋಗಾನ ಮನಸ್ಸಿಗೆ ಭಾಳ ಬೇಸರ ಆಗತ್ತತಿ. ಅಲ್ಲವ, ನಾ ಇರ್ತೀನಿ, ಇರೋಲ್ಲ ಅನ್ನೋಂಗಿಲ್ಲ. ಇವ್ರನ್ನೂ ಕರ್ಕೊಂಬಂದು ನನ್ನ ಪಾಪ ಅವ್ರ ಮನ್ಯಾಗ ಹೊರೆಗಳ ಮತ್ತು ನಿಮ್ಮ ಅಪ್ಪ ಕಣ್ಣ ಆಪರೇಷನ್ ಆಗೈತೆವ, ಅದಕ್ಕೆ ಏನು ಬೇಸರ ಮಾಡ್ಕೊಬೇಡ ತಗೋ. ನಿಮ್ಮಮ್ಮ ಇಲ್ಲ, ನಿಮ್ಮಮ್ಮ ಇರ್ತಾ, ನಾವು ಹೋಗಿ ಬರ್ತೇವೆ. ಹೋಗಿ ಬರ್ತಾರ ಬೀಗ್ರ. ಹ್ಞೂ ಆತ್ರಿ, ಹೋಗಿ ಬರ್ರಿ, ಹುಷಾರಾಗಿ ಹೋಗ್ರಿ. ಹಾಂ ರೀ. ಯಾವ ಶಾಂತ, ಅವ್ರಿಗೆ ಉಡಿ ಹಾಕಿದಿಲ್ಲ?
ಹಾಕಿದಾರ ತಗೋರಿ, ಹಾಕಿದಾರ್ರಿ.
ಹ್ಞೂ ರೀ, ಕೇಳ್ಬೇಕಲ್ರಿ ಅದಕ್ಕೆ.
ಇಲ್ರಿ, ಆಗ ಊಟ ಆದ ಕೂಡಲೇ ಎಲೆ ಅಡಿಕೆ ಕೊಟ್ಟ ತಾಂಬೂಲನ ತೊಗೊಂಡ್ರಿ. ತೊಗೊಂಡ್ಮೇಲೆ ಉಡಿ ಹಾಕಿಡ್ರಿ ಹುಡುಗಿ. ಮಾಡೇ ತಗೋರಿ. ಬರ್ತು ತಗೋ ಶಾರದಾ, ಆರಾಮಿರ.
ಹ್ಞೂ, ಮಗತಿಂದ ಹೋಗ್ರಿ ಅಕ್ಕ.
ಅಳಬೇಡ, ಏನು ಹೊಟ್ಟಿಲ್ಲ ಅದಿ, ಒಗಾತಿಂದ ಇರ್. ಹಾಂ, ನಿಮ್ಮಮ್ಮ ಅದಾಳ ತಗೋ ನಿನ್ನ ಜೊತೆ, ನಾವು ಬರ್ತೇವೆ. ಹಾಂ.
ಅಲ್ರಿ ಅಕ್ಕಾರ, ಹತ್ತಿರ ಇವತ್ತೊಂದಿನ ಇರ್ಬೇಕಲ್ಲೋ ರೀ.
ಇಲ್ರಿ ಪಾಳಿ ಅಂದ್ರೆ ಇರ್ತಿದ್ದು, ಮತ್ತು ಮನ್ಯಾಗಲ್ಲೇ ಆಪ್ರೇಷನ್ ಆಗೈತಲ್ರಿ, ಅದಕ್ಕಾಗಿ ನಮ್ಗೆ ಇರಕ್ಕೆ ಆಗ್ಲಿಲ್ರದ.
ನಾನು ಬರ್ಬೇಕು ಅನ್ನತ್ತೇನೆ ರೀ ಒಂದಿನ, ನೋಡೋಣ ರೀ. ಎಂತ ಸೌಳು ಸಿಗ್ತತೋ ಅಂದ ಬಂದು ಹೊಕ್ಕೇನಿ ರೀ. ಹೊಲ್ದಾಗ ಕೆಲಸ ಒಂದು ಬ್ಯಾಳದಾವ ರೀ, ಹಂಗಾಗಿ ಒಂದಿನ ಬರ್ಬೇಕು ಅನ್ನಕತ್ತೇನೆ ರೀ. ಈಕೆ ಅಂತೂ ಬರ್ದಂಗಂತ್ರಿ, ಅದಕ್ಕೆ ನಾನು ಒಂದಿನ ಬಂದು ಹೊಕ್ಕೇನಿ ರೀ.
ಆ ತಗೋರಿ ಬರ್ರಿ, ಸೌಡ್ ಸಿಕ್ಕಾಗ ಬರ್ರಿ. ಯವ್ವ, ಮತ್ತು ಬಾವೆ ನೀನು ನೋಡ್ಬೇಕು ಅನ್ಸಕತ್ತತಿ. ಆ ತಗೋರ ನನ್ನ ಮಗಳ, ಬರ್ತೇನೆ. ಆರಾಮಿರೇನು? ಏನು ಚಿಂತೆ ಮಾಡಬೇಡ, ನಿಮ್ಮ ಅಪ್ಪ ಆರಾಮದಾನ. ಮತ್ತು ನೀ ಚಿಂತೆ ಮಾಡಿ ಇಲ್ಲಿ ಕೊರಗೋದು, ನೀನು ಹೊಟ್ಟೆಗಿನ ಕೂಸಿಗೆ ತೊಂದರೆ ಆಗೋದು ಬೇಡವಾ. ಆರಾಮಿರ್ ನಕ್ಕೊಂತ ನನ್ನ ಮಗಳ. ಹಾಂ ಬೇ. ಯವ್ವ, ಹೋಗಿ ಬರ್ತೀರಿ? ಹೋಗಿ ಬರ್ತಾವ ತಗೋವ, ಎಷ್ಟು ಚಿಂತೆ ಮಾಡತ್ತಿ ನನ್ನ ಮಗಳ, ಹೋಗಿ ಬರ್ತೀವಿ, ಆರಾಮಿರು.
ಯಾಕ ನಿಮ್ಮ ಮುಂದೆ ಇದ್ದ ಟಾಕಿ ತ್ರಾಸ ಆಕೈತಿ, ನಡಿ ನಾ ಹೋಗು ನೀನು.
ಹ್ಞೂ ನಡೀರಿ.
ಬರ್ತಾವ ತಗೋರಿ.
ಹಾಂ, ಹೋಗಿ ಬರುವಾಗ ತಿಂದ ಯಾವ ಬರೋನು? ಹ್ಞೂ ಯವ್ವ, ನೀ ನಾಳೆ ಬೆಳಿಗ್ಗೆ ಬಂದ್ಬಿಡ್ಬೆ.
ಇಲ್ಲ ತಗೋ, ನಾ ಈಗೇನ ಒಳ್ಳೆ ಊರಿಗೆ ಬರೋದಿಲ್ಲ, ಇತ್ತ ನಾನು ಇದಕ್ಕೆ ಹೋಗ್ತೇನೆ ನಮ್ಮ ಊರಿಗಿನ.
ಅತ್ತ ಹೋಗಕ್ಕೆ ಮನೆಗೆ ಬಂದು ಹೋಗ್ಬೇಕಲ್ವೇ, ಮತ್ತೇನು ಅತ್ತ ಹೋಗಿ? ನಾಳೆ ದಿನ ಬಂದು ಹೋಗು.
ಆತ್ ತಗೋ, ನೋಡ್ತೇನೆ, ಬರೋದಾರ ಬಂದು ಹೋಕ್ಕೇನೆ.
ಹ್ಞೂ ಆತು ಬೇನ, ಹೋಗಿ ಬರ್ತೇನೆ. ಬೀಗ್ರ ಹೋಗಿ ಬರ್ತೇನೆ ರೀ, ಅದಂದ್ರೆ ಹೋಗಿ ಬರ್ತೇನೆ. ಹಾಂ, ಹೋಗಿ ಬರ್ರಿ.
ಹೋಗಿ ಬರ್ರಿ ಅತ್ತಿ.
ಯವ್ವ, ಹೋಗಾತಿಂದ ಹೋಗ್ರಿ ಬೇ.
ಶಾರದಾ, ಬೇಸರ ಮಾಡ್ಕೋಬೇಡ ಬಾ, ಹೋಗದ್ರ ಬಾ, ಅವರು ಹೋಗ್ಕಾರ ಬಾ, ಚಕ್ಕಡಿ ಐತಿ, ಆರಾಮ್ ಹೋಕ್ಕಾರ ಬಾನಿ.
ಹಾಂ ರೀ.
ಅಳತಿ ಯಾಕ ನನ್ನ ಮೊಮ್ಮಗಳ? ಅಲ್ಲ, ನಾ ಅದನಿಲ್ಲ, ನಿಮ್ಮ ಅವ್ವ ಹೋದ್ರೇನಾತು, ನಾ ಇಲ್ಲೇ ಅದನಲ್ಲ, ಇರ್ತಾನ ತಗೋ. ಏನ ಆರಾಮಿರ್, ನಡಿ ಉಣ್ ನಡಿ ಅಟ್.
ಬ್ಯಾಡ, ಇದೇ ಉಂಡಿಲ್ಲ ನಾ, ಮತ್ತೆರಡು ಸಲ ಉಣ್ಲಿ.
ಉಂಡೆನಾ? ನಂಗೆ ಲಕ್ಷ್ಯ ಬರಲಿಲ್ಲವ. ಹ್ಞೂ ಆಯ್ತು, ಸಮಾಧಾನ ಇರು.
ಅಲ್ಬಿ, ಎಷ್ಟೆಲ್ಲ ಅಡ್ಗೆ ಮಾಡ್ಕೊಂಬಂದಾರ, ಎಲ್ಲರಿಗೂ ಬೀರಿರಲು.
ಹ್ಞೂ ಬಾ, ಹ್ಞೂ ಎಲ್ಲರಿಗೂ ಬೀರಿದವು, ಎಲ್ಲ ಓಣೆಗೆಲ್ಲ ಬೀರಿ ಬಂದವು. ಹ್ಞೂ.
ಹ್ಞೂ ಆತ್ ತಗೋ, ನಾಳೆ ಕೇಳ್ತಾರಂಗಾರ ಎಲ್ಲಾರು ನಾನು. ಏನ ಮಲ್ಲಪ್ಪ, ಎಂತಿದ ಹೊಟ್ಟಿಲ್ಲ ಬೈಕುಟ್ಟು ಊಟ ಬಂತನ ಅಂತ ಏಕೆಸ್.
ಯವ್ವ, ನೀ ಬಾಯಿ ಮುಚ್ಚ. ನೀ ಹಿಂಗೆ ಬಾಯಿ ತಕೊಂಡ್ ನಿಂತಂದ್ರೆ ಅವಂಗ ಅನುಮಾನ ಬರ್ತದ ಮತ್ತೆ.
ಅಲ್ಬಿ, ಮನೆ ಹುಡುಗನ ಕಡೆ ನೋಡ್ಕೊಂಡು ಹೋಗಿದ್ರಲ್ಲ, ಏನು ಹೇಳಿರ ಅವ್ರು?
ಅವ್ರೇನು ಹೇಳ್ತಾರ? ಹ್ಞೂ ಅಂತ ಹೇಳಿದಾರ, ಬರ್ತಾರಂತವು ಅನ್ನಕಾಕ ಚಂಪು ಬಂದು ಹೇಳಿಗ್ಯಾಳ.
ಹೌದಾ?
ಯಮ್ಮ, ಚಾ ಇಡ್ಲನ ಬೇ? ಚಾ ಕುಡಿತೇನ?
ಹ್ಞೂ ಯವ್ವ, ಈಡಟ್ ನನಗೆ ಒಳ್ಳೆ ಒಳ್ಳೆ ಚಾ ಕುಡೋದು ಅಭ್ಯಾಸ ಐತಿ, ಒಂದಿಟ್ಟಿಡ್.
ಹಾಂ ಬೇ, ಆಯ್ತು, ಗಪ್ಪ ಇಡ್ತಾನೆ. ಶಾರದಾ, ಏನು ರೀ ಅತ್ತಿ?
ಅಲ್ಲೇ ಮ್ಯಾಗಿನ ಒಂದಿಟ್ಟು ಬುಟ್ಟಿ ತಕೊಡುವ. ನಿನ್ನ ಗಂಡ ನೋಡಿ ಅವ ಇಲ್ಲ, ನಿಮ್ಮ ಮಾವ ಇಲ್ಲ, ಇವರು ಎಲ್ಲೋ ಹೋಗ್ಯಾರ. ಶಾಂತವ ಕಲಾವತಿ ಇಬ್ರು ಇಲ್ಲ, ಎಲ್ಲಿ ಹೋಗ್ಯಾರ ಏನ? ಅದಕ್ಕೆ ಒಂದಿಟ್ಟು ನಾನು ಗಿಟ್ಟದ ನೀವ ನಂಗೆ ನಿಲ್ಕುದಿಲ್ಲ. ಆ ಬುಟ್ಟಿ ಅಟ್ ತೆಗೆದು ಕೊಡ, ಖಾಲಿದೈತೆ ಅದೇನು ಮ್ಯಾನದ ಬುಟ್ಟಿ. ಹ್ಞೂ ರೀ ಅತ್ತಿ.
ಯವ್ವ ಮ್ಯಾಲ ಕೈತ್ ನೋಡ, ಸಾವಕಾಶ ತೆಗಿ. ಅವ್ರ ತಲೆ ಮೇಲೆ ಚೆಲ್ಲಿ ನೀವು ಯಾಕೆ ಅಲ್ಲಿ ಕುಂತ್ರಿ ಇವ?
ತೆಗಿತಾ ತಗೋರಿ ಆಕೆ, ಅದೇನು ತಲೆ ಮೇಲೆ ಬೀಳು, ಆ ಕಡೆ ತೆಗಿತಾಳ್ರಿ. ತೆಗಿ ಶಾರದಾ. ಹ್ಞೂ ರೀ ಅತ್ತಿ. ಇದೇನು ನಿಲ್ಕೋವತ್ತಲ್ಲ, ಒಂದು ಕಟ್ಟಿಗೆಯಾರ ತಗೊಂಡು ಏನು ಮಾಡ್ಲೇನ? ಹ್ಞೂ ಇತ್ರಲೇ ಕೆಳಗೆ ಇಳಿಸ್ತಾನೆ ಹಾಗಾರ. ಹಾಂ, ಈ ಕೈಲೇ ಹಿಡ್ಕೊ ಹಾಕಿ ಬರ್ತೈತಿ. ಮತ್ತು ನಮ್ಮ ಅತ್ತಿ ಮೇಲೆ ಅದು ಬಿದ್ದಿತ್ತು, ಮುದ್ದಮ್ ಬಂದು ಇಲ್ಲೇ ಕುಂತ. ಹಾಂ ಹಾಂ ಬಂತು. ಅಯ್ಯೋ ದೇವ್ರೇ, ನಮ್ಮ ಅತ್ತಿ ಮೇಲೆ ಬಿತ್ತಲ್ಲ. ಅಯ್ಯೋ ಯವ್ವ, ನನ್ನ ತಲೆ ಒಡದ್ಲ, ನನ್ನ ತಲೆ ಒಡದ್ಲ, ಅಯ್ಯೋ ನನ್ನ ತಲೆನ. ಅಯ್ಯೋ ಮಲಪ್ಪ ಬಾರೋ ಇಲ್ಲಿ, ಬಾರೋ ಮಲಪ್ಪ ಇಲ್ಲಿ, ನಿನ್ನ ಹೆಂಡತಿ ನನ್ನ ತಲೆ ಒಡೆದು ಬಿಟ್ಲು ಬಾರೋ.
ಯವ್ವ ಏನಾಯ್ತು ಬೇ? ಅಯ್ಯೋ ಕಣ್ಣು ತಲಿ ಏನಾಯ್ತು ಬೇ ಮಕ್ಕಕ್ಕೆಲ್ಲ? ಈಗೇನು ಬಡಗೆ ಹಿಡ್ಕೊಂಡು ನಿಂತಾಳಲ್ಲ, ಯಾಕ್ಲೇ ಯಾಕೆ ನಮಗೂನೇ ಕುಡಿಯತಿ?
ಇಲ್ರಿ ಇಲ್ಲ, ನಾ ಹೊಡೆದಿಲ್ರಿ, ನಾ ಹೊಡೆದಿಲ್ರಿ. ಬುಟ್ಟಿ ತಕೊಳತೀನ್ರಿ ಇದನ್ನ ತಗೊಂಡ, ಅದು ಜಾರಿ ಅತ್ತಿ ತಲೆ ಮೇಲೆ ಬಿತ್ರಿ, ನಾ ಬೇಕಂತ ಹೋಗದಿಲ್ರಿ. ಸುಳ್ಳು ಹೇಳತ್ತಾಳೋ ಮಲ್ಲಪ್ಪ, ಸುಳ್ಳು ಹೇಳತ್ತಾಳೋ. ಇಲ್ಲೇ ಅವ್ರ ಅಮ್ಮ ಕುಂತಾಳ ಕೇಳ್ಬೇಕಾರ. ಬುಟ್ಟಿ ತೆಗೆದು ಕೊಡುವ, ನಂಗೆ ನಿಲ್ಕುದಿಲ್ಲ, ಯಾರು ಇಲ್ಲ ಮನ್ಯಾಗನಿ, ಅದಕ್ಕೆ ಬುಟ್ಟಿ ತೆಗೆದು ಕೊಡು ನೆವ ಮಾಡ್ಕೊಂಡು ಅದನ್ನ ನೋಡ, ನನ್ನ ತಲೆ ಮೇಲೆ ಜೋರು ಕೇಳಿಬಿಡು ಮ್ಯಾನದ ಬುಟ್ಟಿ ತಲೆನ ಹೊಡಿತಾಯಪ್ಪ, ತಲೆಯಾಗೆಲ್ಲ ನೋಡಯಪ್ಪ, ಕಣ್ಣೆಲ್ಲ ಊತಯವ್ವ ನಂದು, ಗಲಿಗೆಲ್ಲ ಪೆಟ್ಟೈತೆ ಯವ್ವ. ಅಯ್ಯೋ ನನಗೆ ಉಳಿಗಾಲಿಲ್ಲ ಯವ್ವ, ನನ್ ಕೊಲ್ಲಾಕ್ ನಿಂತಾಳ ಈಕಿ, ನನ್ ಕೊಲ್ಲಾಕ್ ನಿಂತಾಳ, ನನ್ ಕೊಲ್ಲಾಕ್ ನಿಂತಾಳ ಮಲ್ಲಪ್ಪ. ಅಯ್ಯೋ ಅತ್ತಿ, ನಾ ಏನು ಮಾಡಿಲ್ರಿ, ನಿಂದ್ರಿ ಬುಟ್ಟಿ ತೆಗೆದಿಡ್ತೇನೆ. ಇಲ್ಲ ಮಲ್ಲಪ್ಪ, ಬೇಕಂತಲೇ ಮಾಡಿಳು ಮಲ್ಲಪ್ಪ, ಬೇಕಂತಲೇ ಮಾಡಿಳು.
ಯವ್ವ ಬರ್ಲಿಗಪ್ಪಕ್ಕಿ, ಆಕಿ ಬೇಕಂತಲೇ ಮಾಡಿ ಏನು ಮಾಡಿ ಕೇಳ್ತಾನೆ. ನೀ ಇಲ್ಲಿ ಎದ್ದು ಬಾಬಿ, ಆಕಿ ಬುಟ್ಟಿ ತಕೊಳತ ಅಂತ ನೀ ಯಾಕೆ ಅಲ್ಲಿ ಹೋಗಿ ಕುಂತಿದ್ದಿ? ಹಾಂ.
ಏಯಪ್ಪ, ನಾ ಇಲ್ಲೇ ಕುಂತಾನ, ಆಕಿಗೆ ಬುಟ್ಟಿ ತೆಗೆದುಕೊಡಂದ್ಲ ನಿಮ್ಮ ಅವ್ವ. ಹ್ಞೂ ರೀ ಅಂತೆ ಪಾಪ, ಅದು ಎದ್ದು ಹೋಗೈತೆ, ಅದಕ್ಕೆ ನಿಲ್ಕಿಲ್ಲ. ನಮ್ಮ ಎಲ್ಲ ನೋಡಕತ್ತಾನ, ಅದಕ್ಕೆ ನಿಲ್ಕು ಆತಲ ಹೊಟ್ಟಿಲಿ ಬೇರೆ ಐತಿ, ಏನು ಜಿಗಿತತೆ, ಏನು ಮಾಡ್ತತೆ, ಏನು ಮಾಡಾಕತ್ತತೆ ಈ ಹುಡುಗಿ ಅಂತ ನೋಡತಾನೆ. ಆಕೆ ಹಗೂರ ಕಟ್ಗಿಲೆ ತಗೊಳತ್ತಿಲ್ಲ. ಆ ಜರ್ದದನ ಪಟಕ್ ನಿಮ್ಮ ಅವ್ವನ ತಲೆ ಮೇಲೆ ಬೀಳ್ಬೇಕನ ಅದ. ಆಕಿದು ಏನು ತಪ್ಪಿಲ್ಲ, ಇದ್ರಾಗ ಬುಟ್ಟಿದು ಏನೋ ತಪ್ಪಿಲ್ಲ, ನಿಮ್ಮ ಅವ್ವಂದ ತಪ್ಪ. ಬುಟ್ಟಿ ತೆಗೆದುಕೊಡಂದಕ್ಕಿ ಆ ಬುಟ್ಟಿ ಎಲ್ಲೈತೆ ಅಲ್ಲಿ ಹೋಗಿ ಮುದ್ದಮ್ಮೆ ಯಾಕೆ ಕುಂದ್ರಬೇಕು ಅಂದ್ರೆ ಆಕಿ ತಲೆ ಮೇಲೆ ಬೀಳ್ ಅನ್ನೋದ ಇದ, ಈಕಿನ ಬೈಸ್ಲ ಅನ್ನೋದ ಇದ.
ಅಲ್ಲ ಬೇ, ಹೆಂಗೆ ಮಾತಾಡ್ತೀನಿ ನೀನು? ಊರಿಂದ ಬಂದಿ ಅಂತ ಸುಮ್ಮದನ್ ನಾನು ತಿಳಿದು ಮಾತಾಡ್ತೀವಿ, ತಿಳಿದು ಮಾತಾಡ್ತೀವಿ. ಅಲ್ಲ ಅಷ್ಟು ಸಿಟ್ಟ ಇರಲಿ. ಹಾಂ, ತಮ್ಮ ನೋವು ತಾವ ಮಾಡ್ಕೋತಾರೋ ಯಾರ? ಅಲ್ಲ ತಮ್ಮ ನೋವನ್ನ ತಾವ ಮಾಡ್ಕೋತಾರೋ? ಅಲ್ಲಿ ಈಗ ಆಕಿಗೆ ನಮ್ಮ ಅವ್ಗ ನೋವು ಆಗೈತಿ, ಈಗ ಎಷ್ಟು ನೋವು ನಳಾಕತ್ತಾಳಾಕೆ, ಆ ನೋವನ್ನ ತಾನ ಮಾಡ್ಕೊಳಕ್ಕಾಕತ್ತನ? ಅಲ್ಲ ಅಷ್ಟು ತಲೆ ಹೊಡ್ಕೊಳಕ್ ಆಕತ್ತನ? ಏನು ಮಾತಾಡ್ತೀವಿ? ಅಲ್ಲಕಿ ಪಾಪ ಅಲ್ಲಿ ಬೀಳುದ್ರಂತ ಹೋಗಿ ಕುಂತಿರ್ಬೇಕು, ಬೀಳ್ತತ ಅಂತ ಹೋಗಿ ಯಾಕೆ ಕುಂದಿರ್ತಾಳ? ಮಾತಾಡಿದ್ರಾಗ ಒಂದಿಟ್ಟು ತಿಳ್ಕೊಂಡು ಮಾತಾಡ್ಬೇಕು. ಮೊಮ್ಮಗಳನ್ನ ವಹಿಸ್ಕೊಂಡು ಮಾತಾಡ್ತಾನಂತೆ ಕೊಂದ್ರೂ ನನ್ನ ಮೊಮ್ಮಗಳು ಕೊಂದಿಲ್ಲ ಅನ್ನಕಿ ಇಲ್ಲೇ ಮುಂದೆ ಕುಂತ್ರು.
ಇಲ್ಲಪ್ಪ, ನನ್ನ ಮೊಮ್ಮಗಳ ಬಸರ ಐತಿ, ಹಂಗೆ ಮಾಡಬೇಡ್ರಿ. ಅದಕ್ಕೆ ಹೊಡಿದು ಬಡಿದು ಮಾಡಬೇಡ್ರಿಪ್ಪ. ನನ್ನ ಸೊಸಿ ಹೇಳಿದಾಳ, ನೀವು ಮಾತೆತ್ತಿರಿ ಹೊಡಿತೀರಿ ಬಿಡ್ತೀರಿ ಅಂತೆ. ಈಗಾರ ಹೊಟ್ಟಿಲ್ ಐತಿ, ಅದಕ್ಕೆ ಹಂಗೆ ಮಾಡಕ್ಕೆ ಹೋಗ್ಬೇಡ್ರಿ. ಅದನ್ನ ಚಲೋ ತಮಗೆ ನೋಡ್ಕೊರಿ, ಪುಣ್ಯ ಬರ್ತೈತಿ. ಹಂಗೆ ಮಾಡಬೇಡ್ರಪ್ಪ. ಕಂಡಾಪಟ್ಟೆ ಅಡುಗೆ ಮಾಡ್ಕೊಂಬಂದು ಎಲ್ಲ ಮಾಡ್ಕೊಂಬಂದು ಖರ್ಚು ಮಾಡಿ ಏನಿಲ್ಲ ಅಂದ್ರೆ ಒಂದು 2-3 ಸಾವಿರ ರೂಪಾಯಿ ಹೋಗಿದಾವ್ರ ಅವು ಅಡುಗೆ ಮಾಡ್ಕೊಬಾರ್ದ ಗೊತ್ತೈತನ. ಅಷ್ಟೆಲ್ಲ ಕಷ್ಟ ಮಾಡಿದಾಳ, ಅದನ್ನ ಹೊಡೆದ ಬಡ್ದ ಮಾಡ್ರೆ ಅದಕ್ಕೆ ತಿಂದು ಕುಳು ಹೊಟ್ಟಿಗೆ ಹತ್ತತನ. ಹಂಗೆ ಮಾಡಬೇಡ್ರಿ. ಅವು ಹೋಗಿದ್ದು ಒಂದು ನಿಗ್ರೈತಿ. ಈಗ ಹಿಂಗೆ ಮಾಡೋದನ ನಾನ ಇಲ್ಲಿ ಅಮ್ಮಿದ್ದ ಹಿಂಗೆ ಮಾಡಕತ್ತಾರ ನೀವು, ಇನ್ನು ಮುಂದೆ ಹೆಂಗೆ ಮಾಡಬಾರ್ದು ನೀವು.
ಅಂದ್ರೆ ನಮ್ಮ ಮನೆಗೆ ಅಡ್ಗೆ ಕಟ್ಕೊಂಬಂದು ಲೆಕ್ಕ ಹಾಕಿದಾರೆ ನೀವು. ಲೆಕ್ಕ ಹಾಕಿ ಇಟ್ಟು ಅಡಿಗೆ ಆತು, ಅಯ್ಯೋ ಇವ್ರ ಮನೆಗೆ ಇಷ್ಟು ಮಾಡಿ ಅಡ್ಗೆ ಅಂತ ಅಂದ್ರನ ನೀವು?
ಚೀ ಚೀ, ನಮಗಂತ ಬುದ್ಧಿಲ್ಲಪ್ಪ. ಸ್ವಂತ ಮಗಳಿಗೆ ಅಡಿಗೆ ಮಾಡ್ಕೊಂಬಂದ ತಾಯಿ ಪ್ರೀತಿಯಿಂದ ಲೆಕ್ಕ ಹಾಕುದಿಲ್ಲ, ಅಷ್ಟೆಲ್ಲ ಖರ್ಚು ಮಾಡಿ ಮಾಡ್ಕೊಂಬಂದೈತಿ. ಅದಕ್ಕೆ ಒಂದಿಟ್ರ ಗೌರವ ಕೊಡ್ರಿ. ಆ ಹುಡುಗಿ ತಿಂದದಕ್ಕೆ ಹೊಟ್ಟೆ ಹತ್ಲಿ ಅಂತ ಹೇಳಕತ್ತನ. ನಿಧಾನಕ್ಕೆ ಬಡ್ದಂಗೆ ಬಡದ್ರ ಹೊಟ್ಟೆಗೆ ಹತ್ತತನಪ್ಪ ಅದು. ಹಾಂ,
ಹಂಗಾದ್ರೆ ನಾನ ಬೇಕಂತ ತಲೆ ಹೊಡ್ಕೊಂಡೇನ? ಯಪ್ಪ ಮಲ್ಲಪ್ಪ ಕೊಲ್ಲಾಕ ಬಂದಾರ, ಈಕೆ ಮುದಿಕೇನೋ ಹೇಳಿ ಕಳ್ಸಾಳ, ಅದಕ್ಕೆ ಆಕೆ ಬೇಕಂತ ಬುಟ್ಟಿ ನನ್ನ ತಲೆ ಮೇಲೆ ಹಾಕಿಳು ಯಪ್ಪ, ಬುಟ್ಟಿ ನನ್ನ ತಲೆ ಮೇಲೆ ಹಾಕಿಳು. ಅಯ್ಯೋ ನಾ ಸಾಯ್ತನ್ರು, ನನ್ನ ತಲೆ ಹೊಡೆದ್ರು ಯಪ್ಪ, ಸಾಯಿ ಹೊಡೆದ ನನ್ನ ಗಂಡನ ಕರೆಸ್ರು, ನನ್ನ ಗಂಡನ ನಟ್ ನೋಡ್ತನ್ರು. ಅಯ್ಯೋ ನನ್ನ ತಲೆನ ಹುಚ್ಚಾಕತ್ತೀನ್ರು ನಾನು, ಯವ್ವ ನನ್ನ ತಲೆನ.